Rotary Club Karkala Rock City ಮತ್ತು ರೋಟರಾಕ್ಟ್ ಕ್ಲಬ್ ಶ್ರೀ ಭುವನೇಂದ್ರ ಕಾಲೇಜು ಕಾರ್ಕಳ ಇದರ ವತಿಯಿಂದ ಡಾಕ್ಟರ್ ಟಿಎಂಎ ಪೈ ರೋಟರಿ ಆಸ್ಪತ್ರೆ ಕಾರ್ಕಳ ಸಹಯೋಗದಲ್ಲಿ ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಹೃದಯಕ್ಕೆ ನಡಿಗೆ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 29ರಂದು ಭಾನುವಾರ ಆಯೋಜಿಸಲಾಯಿತು. ಕಾರ್ಕಳದ ಖ್ಯಾತ ಲೆಕ್ಕ ಪರಿಶೋಧಕರು, ದಾನಿಗಳು ಆಗಿರುವ ಕೆ ಕಮಲಾಕ್ಷ ಕಾಮತ್ ಇವರು ಕಾರ್ಕಳ ಅನಂತಶಯನದ ವೃತ್ತದ ಹತ್ತಿರ ಹೃದಯಕ್ಕಾಗಿ ನಡಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಡಿಗೆಯು ಕಾರ್ಕಳ ಮುಖ್ಯ ರಸ್ತೆಯಲ್ಲಿ ಸಾಗಿ ಡಾಕ್ಟರ್ ಟಿಎಂಎ ಪೈ ರೋಟರಿ ಆಸ್ಪತ್ರೆ ಹತ್ತಿರ ಸಂಪನ್ನಗೊಂಡಿತು. ಕಾರ್ಕಳ ಪರಿಸರದ ಕಾಲೇಜು ವಿದ್ಯಾರ್ಥಿಗಳು, ವಿವಿಧ ಇಲಾಖೆಯಿಂದ ನೌಕರ ಬಾಂಧವರು, ವಿವಿಧ ಸಂಘ ಸಂಸ್ಥೆಗಳು ಜಾಥಾದಲ್ಲಿ ಭಾಗವಹಿಸಿದ್ರು.
ಇದು ತಿಳಿದುಕೊಳ್ಳಬೇಕು, ನಾವು ಏನು ಮಾಡಬೇಕು ಎಲ್ಲರೂ ಇದು ತಿಳಿದು ನಾವು ನಮ್ಮ ದಿನಚರಿಯನ್ನು ಚೇಂಜ್ ಮಾಡಬೇಕು. ಹಣ್ಣು ಹಂಪಲುಗಳನ್ನು ತಿನ್ನುವಂತಹದ್ದು ಜಾಸ್ತಿ.
Medicine. Earlier they used to say an apple will keep a doctor away, but nowadays you don't get pure apples, is it not? They are all coated with some gel and they come from California. Definitely they will not be healthy, but laughter is always pure. It comes from the heart. So nobody can actually contaminate that. Okay? So laughter is the best medicine. Okay? So with these few inputs, I conclude. Thank you very much.
ಅದನ್ನು ರಕ್ಷಿಸಿ. Use heart for action. Minimum 5 participants. ವೇದಿಕೆಯ ಮುಂಭಾಗ ಉಪಸ್ಥಿತರಿರಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ನಿಮ್ಮ ಹೃದಯ ಇನ್ನೊಂದಿಷ್ಟು ವರ್ಷ ಹೆಚ್ಚು ಬಾಳಬಹುದು ಅಂತ ಹೇಳಿ ಒಂದು ಧ್ಯಾನ ಇರಬಹುದು ಅಥವಾ ನಮ್ಮ ಯೋಗ ಪರಂಪರೆಯ ಯೋಗಾಸನ ಇರಬಹುದು. ನಿಮ್ಗೆ ಯಾವುದು ಬರದಿದ್ರು ಕೂಡ ಒಂದಷ್ಟು ಹೊತ್ತು ವ್ಯಾಯಾಮ, ನಮ್ಗೀಗ ಎಲ್ಲ ಕಡೆ ಯೋಗ ಹೇಳ್ಕೊಡೋದು, ವ್ಯಾಯಾಮ ಹೇಳ್ಕೊಡೋದು ಇರ್ತಾರೆ.